ಹಾಯ್ ಹಲೋ ಗೆಳೆಯರೇ, ಎಸ್ ಎಚ್ ಕ್ರಿಯೇಟ್ಗೆ ಸ್ವಾಗತ. ಅಂತೂ ಇಂತೂ ಜೀ ಕನ್ನಡದಲ್ಲಿ ಪ್ರೊಮೋ ಲಾಂಚ್ ಆಯಿತು. ವೀಕ್ಷಕರು ಬಹುದಿನಗಳಿಂದ ಕಾಯುತ್ತಿದ್ದರು. ಪ್ರೊಮೋ ಈಗ ರಿಲೀಸ್ ಆಗಿದೆ. ಪ್ರೊಮೋದಲ್ಲಿ ನಾಯಕ ಮಾತ್ರವಲ್ಲ, ನಾಯಕಿ ಕೂಡ ಕಾಣಿಸಿಕೊಂಡಿದ್ದಾರೆ. ನೀವು ಕೂಡ ಈ ಧಾರಾವಾಹಿಗೆ ಕಾಯುತ್ತಿದ್ದೀರಾ? ಈ ಧಾರಾವಾಹಿ ಮೆಡಿಕಲ್ ಕಾಲೇಜಿನ ಲವ್ ಸ್ಟೋರಿ ಕಥೆಯಾಗಿದೆ. ಕಿರಣ್ ಅವರು ಕರ್ಣ ಪಾತ್ರವಾಗಿ ಕಾಣಿಸಿಕೊಂಡಿದ್ದಾರೆ. ಭವ್ಯಗೌಡ ಅವರು ಸ್ಟೂಡೆಂಟ್ ಆಗಿ ಕಾಣಿಸಿಕೊಂಡಿದ್ದಾರೆ. ಭವ್ಯಗೌಡ ಅವರಿಗೆ ಅಕ್ಕ ಕೂಡ ಇದ್ದಾಳೆ, ಅವಳು ನಮೃತ ಗೌಡ. ಈ ಧಾರಾವಾಹಿಯಲ್ಲಿ ನಮೃತ ಗೌಡ ಇರುವುದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಮಾಹಿತಿ. ನಮೃತಾ ಗೌಡ ಅವರಿಗೆ ಈ ಸೀರಿಯಲ್ನಲ್ಲಿ ಸಿಕ್ಕ ಪಾತ್ರ ನಿತ್ಯ. ನಿಧಿ ಮತ್ತು ನಿತ್ಯ ಇವರಿಬ್ಬರು ಅಕ್ಕ ತಂಗಿ ಆಗಿದ್ದಾರೆ. ಇದರಲ್ಲಿ ಭವ್ಯಗೌಡ ಅವರು ತಂಗಿ ಪಾತ್ರ, ನಮೃತಾ ಅವರು ಅಕ್ಕ ಪಾತ್ರದಲ್ಲಿ ಮಿಂಚಿದ್ದಾರೆ. ಇವರಿಬ್ಬರ ಲವ್ ಸ್ಟೋರಿ ಸಖತ್ತಾಗಿ ಕಾಣುತ್ತಿರುತ್ತದೆ. ಆದರೆ ಇದರಲ್ಲಿ ಒಂದು ಟ್ವಿಸ್ಟ್ ಇಟ್ಟಿದ್ದಾರೆ. ನಮೃತಾ ಗೌಡ ಜೊತೆ ಕಿರಣ್ ರಾಜ್ ಅವರ ಮದುವೆ ಫಿಕ್ಸ್ ಆಗಿರುತ್ತದೆ. ಇದನ್ನ ನಿಧಿಯವರು ಒಪ್ಪುವುದಿಲ್ಲ. ಮುಂದೆ ಕತೆ ತುಂಬಾ ಇಂಟ್ರೆಸ್ಟ್ ಆಗಿದೆ. ಈ ಧಾರಾವಾಹಿ ನಿಮ್ಮ ಜೀ ಕನ್ನಡದಲ್ಲಿ ಎಂಟು ಗಂಟೆಗೆ ಪ್ರಸಾರವಾಗುತ್ತದೆ. ವೀಕ್ಷಕರೇ, ನಿಮಗೆ ಏನು ಅನಿಸಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಕನ್ನಡ ಸೀರಿಯಲ್ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.